ಓಂ ನಮಸ್ತೆ ಶ್ರೀ ಗಣೇಶನೆ ಸೋಮಶೇಖರ ಪ್ರಿಯಕುಮಾರನೆ, ತತ್ವಮಸಿ ಎಂತೆಂಬ ವಾಕ್ಯದ ಸತ್ವ ನೀನಿರುವೆ. ನೀನೇ ಕರ್ತನು, ನೀನೇ ಧರ್ತನು, ನೀನೇ ಹರ್ತನು ಸೃಷ್ಟಿಯೆಲ್ಲಕ್ಕೆ. ಆ ಮಹಾಪರಬ್ರಹ್ಮ ವಸ್ತುವು ನೀನೇ ಆಗಿರುವೆ. ನಿನ್ನ ಗುಣವರ್ಣನೆಯ ಮಾಡುವ, ನಿನ್ನ ಮಹಿಮೆಯ ಕೇಳುತ್ತಿರುವ, ನಿನ್ನ ಮಂತ್ರವ ಪಠಿಪ ಬೋಧಿಪ ಜನರ ಪೊರೆದೇವ. ಎನ್ನನನುದಿನ ಪೂರ್ವ ಪಶ್ಚಿಮ ದಕ್ಷಿಣೋತ್ತರವೆಲ್ಲ ದಿಶೆಯೋಳ್ ಸನ್ನಿಹಿತ ವಿಘ್ನಗಳ ದೂರೀಕರಿಸಿ ಕಾಪಾಡು. ನೀನೇ ವಾಂಗ್ಮಯ ಜ್ಞಾನಮಯನು, ನೀನೇ ಬ್ರಹ್ಮಾನಂದಮಯನು, ನೀನೇ ಸಚ್ಚಿದಾನಂದ ರೂಪನು ಅದ್ವಿತೀಯನು ನೀ. ನೀನೇ ತೋರುವ ಬ್ರಹ್ಮರೂಪನು ಜ್ಞಾನಮಯ ವಿಜ್ಞಾನಮಯನು. ಏನು ನಿನ್ನಿಂ ಪುಟ್ಟಿ ನಿಂತಿತ ತೋರ್ಪ ಈ ಜಗವು. ಭೂಮಿ ಜಲವಾಯು ಅಗ್ನಿ ನೀನೇ, ನಿನ್ನೊಳೀ ಜಗ ಐಕ್ಯವಾಪುದು. ನೀನೇ ವಾಣಿಯ ನಾಲ್ಕು ರೂಪವು ಆದ ಆ ದೇವ. ಸ್ವಾಮಿಯೇ ಸತ್ವವು ರಜಸ್ತಮ ಗುಣಗಳಿಂದ ಅತೀತ ನೀನೇ. ದೇಹ ಕಾಲಾವಸ್ಥೆಯೆಲ್ಲವ ಮೀರ್ದ ಮಹಾದೇವ. ಮೂಲಾಧಾರದಿ ವಾಸಿಪನು ನೀ ಮೂಲ ಶಕ್ತಿಯ ಮೂರು ರೂಪನು. ಕಾಲ ಕಾಲಕ್ಕೂ ಯೋಗಿ ಜನರಿಂ ಧ್ಯಾನಿಪನು ನೀನು. ಕಾಲರುದ್ರನು ಬ್ರಹ್ಮ ವಿಷ್ಣು ಇಂದ್ರ ಅಗ್ನಿಯು ವಾಯು ನೀನು. ಸೂರ್ಯ ಚಂದ್ರಮ ಭೂರ್ಭುವ ಸ್ವಃ ಬ್ರಹ್ಮ ಓಂಕಾರ. ಗಂ ಗಣೇಶನ ಮಂತ್ರರೂಪವು ಗಣಕನೆಂಬನೆ ಇದಕ್ಕೆ ಋಷಿಯು. ಆ ಮಹಾಗಣಪತಿಯ ಮಂತ್ರದ ದೇವ ಅಧಿದೇವ. ಏಕದಂತನ ನಾಮಧೇಯನು ವಕ್ರತುಂಡನು ಎನಿಸಿಕೊಂಡವ. ದಂತಿ ಎನ್ನುವ ಶ್ರೀ ಗಣೇಶನೇ ನಮ್ಮ ಪ್ರೇರಿಸಲಿ. ಕರಚತುಷ್ಟಯಗಳಲ್ಲಿ ಧರಿಸಿಹ ಪಾಶ ಅಂಕುಶ ಭಿನ್ನದಂತವು. ವರದ ಮುದ್ರೆಯು ಮೆರೆವ ಮೂಷಕ ವಾಹನನು ತಾನು. ಮೊರದ ರೂಪದ ಕಿವಿಯು ಲಂಬೋದರನು ರಕ್ತದ ವರ್ಣವಸ್ತ್ರನು. ಧರಿಸಿರುವ ಆ ಪುಷ್ಪಗಂಧವು ರಕ್ತವರ್ಣವದು. ಭಕ್ತರನು ಕಂಪದಲ್ಲಿ ಕಾಣುವ ಶಕ್ತತಾ ಜಗಕ್ಕೆಲ್ಲ ಕಾರಣ. ಅಚ್ಯುತನು ಜಗದಾದಿಯಲಿ ತಾನಿರುವನೆಲ್ಲೆಲ್ಲೂ.
ಮುಕ್ತಿದಾಯಕ ಪ್ರಕೃತಿ ಪುರುಷರ ಶಕ್ತಿಗೂ ಮೀರಿರುವನವತ ಭಕ್ತಿಂ ನಿತ್ಯದೊಳು ಧ್ಯಾನಿಪನವನೇ ಯೋಗಿವರ. ನಮಿಪೆ ಸಂಘಗಳೊಡೆಯನೆನಿಪನೆ ನಮಿಪೆ ಗಣಗಳಿಗೆಲ್ಲ ಸ್ವಾಮಿಯೇ. ನಮಿಪೆ ಪ್ರಮಥರ ಪತಿಯೇ ಲಂಬೋದರನೆ ಹೇ ದೇವಾ. ನಮಿಪೆ ವಿಘ್ನ ವಿನಾಶಕರನೇ ನಮಿಪೆ ಶ್ರೀ ಶಿವಸುತನೆ ಪರತರ. ಅಮಿತ ವರವರದೇಶ ನಿನಗಾನಿಂದು ಶರಣೆಂಬೆ. ಈ ಅಥರ್ವದ ಶೀರ್ಷ ಮಂತ್ರವ ಆವ ಮಾನವ ಪಠನೆಗೈವನು ಜೀವಿತದೊಳ ಬ್ರಹ್ಮ ಸಾಕ್ಷಾತ್ಕಾರ ಪೊಂದುವನು. ವಿಘ್ನ ಬಾಧೆಯ ಕಾಣದಾತನು ಸರ್ವ ಸುಖವನು ಹೊಂದಿ ಸುಖಿಪನು. ಪಂಚಮಹಾಪಾತಕಗಳಿಂದಲಿ ಬಿಡುಗಡೆಯ ಪಡೆವ. ದಿವದಿ ಪಠಿಸಲು ರಾತ್ರಿ ಪಾಪವು, ರಾತ್ರಿ ಪಠಿಸಲು ದಿವದ ಪಾಪವು, ದಿವವು ರಾತ್ರಿಯೊಳೆಲ್ಲ ಪಠಿಸಲು ಪಾಪ ಪರಿಹರವು. ಸರ್ವಕಾಲದ ಮಂತ್ರಪಾಠವು ವಿಘ್ನವೆಲ್ಲವ ದೂರಪಡಿಸುತ್ತ ಧರ್ಮಾರ್ಥವು ಕಾಮ ಮೋಕ್ಷದ ಸಿದ್ಧಿ ನೀಡುವುದು. ಯೋಗ್ಯ ಶಿಷ್ಯರಿಗಲ್ಲದಿದರನು ಭೋಗ್ಯವಾಗಿಯೇ ಮಾಡಿದವನು ಅಯೋಗ್ಯನಾಗಿಹ ಪಾಪಿ ತಾನಾಗುವನು ಜಗದೊಳಗೆ. ಭಾಗ್ಯವೇನನು ಆಶಿಸದೆ ತಾ ಉಪನಿಷತ್ ಸಹಸ್ರ ಪಠಿಸಲು ಶೀಘ್ರದಿಂದ ಕಾವ್ಯವಸ್ತುವ ಪಡೆವ ನಿಶ್ಚಯವು. ಉಪನಿಷತ್ತಿನ ಮಂತ್ರ ಪಠಿಸುತ್ತ ಗಣಪತಿಗೆ ಅಭಿಷೇಕ ಮಾಡಲು ಕೃಪೆಯೊಳಾತನು ವಾಗ್ಮಿಯಾಗುವ ಭಕ್ತಿ ಬಲದಿಂದ. ನಿಪುಣ ಉಪವಾಸದಿ ಚತುರ್ಥಿಯೊಳ್ಗುಪಿತವೀ ಮಂತ್ರವನು ಪಠಿಸಲು ವಿಪುಲ ವಿದ್ಯಾವಂತನಾಗುವನಥರ್ವ ವಾಕ್ಯವಿದು. ಭಯವ ಕಾಣನು ಮಾಯೆಯರಿತವ ಹವನ ದೂರ್ವೆಯೊಳ್ ಮಾಡಿದಾತನು ಅವನ ಕರುಣೆಯೊಳ್ ಪಡೆವ ಕೌಬೇರನಿಗೆ ಸರಿಸಮತೆ. ಭುವಿಯೊಳಾಲಾಜದೊಳು ಹೋಮಿಪ ಯಶವ ಗಳಿಸುವನಲ್ಲದೇತ ಅವನಿಯೊಳು ಮೇಧಾವಿ ಎನ್ನಿಸಿ ಮೆರೆವನ ಮನುಜ. ಮೋದಕ ಪ್ರಿಯನಾದ ಗಣಪಗೆ ಮೋದಕವು ಸಹಸ್ರದಿಂದಲೇ ವೇದ ವಿಧಿಯೊಳು ಹೋಮಿಸುವ ತಾ ನಿಶ್ಚಿತವ ಪಡೆವ. ಆದರದೊಳ ಆಜ್ಯದಿಂದಲಿ ತೋಯಿಸಿದ ಸಮಿಧಗಳ ಹೋಮಿಸೆ ಮೇಧಿನಿಯೊಳವ ಸರ್ವ ಬಯಕೆಯ ಪಡೆದು ಸಾ ಸುಖಿಪ.
ಅಷ್ಟಬ್ರಾಹ್ಮಣರಿಂಗೆ ಇದ ತಾ ಇಷ್ಟದಿಂದಲಿ ಕಲಿಸಿದಾತನು ಸೃಷ್ಟಿಯೊಳಗ ಸೂರ್ಯವರ್ಚಸ್ಸನ್ನು ಪಡೆಯುವನು. ಶ್ರೇಷ್ಠ ಸೂರ್ಯಗ್ರಹಣ ಕಾಲದಿ ದೇವ ಸನ್ನಿಧಿಯಲ್ಲಿ ಜಪಿಸಲು ಸಿದ್ಧಿಸುವದೈ ಶ್ರೀ ಮಹಾಗಣಪತಿಯ ಆ ಮಂತ್ರ. ಶ್ರದ್ಧೆ ಭಕ್ತಿಗಳಿಂದ ಪಠಿಸೆ ಸಮಸ್ತ ವಿಘ್ನಗಳೆಲ್ಲ ದೂರಿಪ. ಕ್ಷುದ್ರವಾಗಿಹ ಪಾಪತಾಪಗಳೆಲ್ಲ ತಾ ಕಳೆವ. ರುದ್ರತನಯನ ಕರುಣದಿಂ ಸರ್ವಜ್ಞನೆನಿಸಿಯೇ ಮೆರೆವ ಲೋಕದಿ. ಭದ್ರವಾಗಿಹ ಶಾಂತಿ ಸುಖದೊಳು ನಿತ್ಯ ಓಲಾಡ್ವ. ಇಂತಿ ಗಣಪತ್ಯುಪನಿಷತ್ತನು ದಂತಿ ಮುಖ ನೀ ನುಡಿಸಿದಂತೆಯೇ ಕನ್ನಡದಿ ನಾನುಡಿದೆ ಅಂತರವಿರಲು ಮನ್ನಿಪುದು. ಅಂತು ನೂರೆಂಟಾದ ಚರಣದಿ ಅಂತರಾತ್ಮದಿ ನಿನ್ನ ಸ್ತುತಿಸಿದೆ. ಚಿಂತಿತಾರ್ಥವನಿತ್ತು ಚಿರಸುಖ ನೀಡಿ ಕಾಪಾಡು. ಚಿಂತಿತಾರ್ಥವನಿತ್ತು ಚಿರಸುಖ ನೀಡಿ ಕಾಪಾಡು.